ಆ ಶಿವಲೀಲನ ಗಂಡ ಊರಿಗೆ ಹೋಗ್ಯಾನ ಅಂತೇಳಿ ಫೋನ್ ಮಾಡಿ ಹೇಳ್ಯಾನ ಇವತ್ತು. ಮಾತ್ರ ಶಿವಲೀಲನ ಮನೆಗೆ ಬಂದೀನಿ, ನಂದೇನದ ಎಲ್ಲ ಮುಗ್ಸ್ಕೊಂಡು ಹೋಗ್ಬಿಡ್ತೀನಿ ಮಗ. ಶಿವಲೀಲಾ, ಏ ಶಿವಲೀಲಾ, ಎಲ್ಲಿದೆ ಯವ್ವ ಬಾ.
ಅಯ್ಯೋ ಗುರು ಬಂದ್ಯಾ? ಬಾ ಬಾ ಕುಂದ್ರು ಬಾ ಬಾ.
ಎಲ್ಲಿ ಕುಂದ್ರದು ಯವ್ವ, ಎಲ್ಲಿ ನಿಂದ್ರದು, ಎಲ್ಲಿ ಮಕ್ಕಳದು? ನಮಗೆ ಯಾಕ ಕೈ ಕೆಳ ತಣ್ಣಗಾಗಿಬಿಟ್ಟವ. ಖರೆ ಖರೆ ಹೇಳಿ ಶಿವಲೀಲಾ, ನಿನ್ನ ಗಂಡ ಮನ್ಯಾಗ ಹಾನ ಇಲ್ಲ.
ಅಯ್ಯೋ
ಯಾಕಂದ್ರ ನಮ್ಮ ಎದೆ ಮತ್ತೆ ಹಾಟ್ ಹೊಡೆದಂಗ ಆಲತ್ತದ.
ಅಲ್ಲ, ಯಾಕೆ ಹೆದ್ರಾಕ್ ಹೋಗಾಕತ್ತಿ? ನನ್ನ ಗಂಡ ಊರಿಗೆ ಹೋಗ್ಯಾನ ಅಂತ ಹೇಳಿ ನಾನು ನಿನಗೆ ಇಲ್ಲಿ ಕರ್ಸಿದ್ದು. ಅಲ್ಲ, ನನ್ನ ಗಂಡ ಇಲ್ಲಾರ್ದಾಗ ಅವಾಗ ನನ್ನ ಜೊತೆ ಮಾತಾಡೋದ್ನಾಗ ಎಷ್ಟು ಕಣ್ಣು ಹೊಡೆದು ಹೂ ಬಾರ್ಸೋದು ಮಾಡ್ತಿದ್ಯಲ್ಲ, ಈಗ ಎಷ್ಟು ಹೆದ್ರಾಕತ್ತಿ ಅಂದ್ಮ್ಯಾಕ ಮುಂದೆ ನಾವು ಫಸ್ಟ್ ನೈಟ್ ಹೆಂಗ್ ಮಾಡೋದು?
ನೋಡ್ಯವ್ವ ಶಿವಲೀಲಾ ಅವರೇ, ನಾವು ಮೊದಲೇ ಒಂಟಿ ಯಾರು, ಮತ್ತೆ ನಿಮ್ಮ ಗಂಡನ ಕೈಯಾಗ ಶಿಕ್ಷೆ ಸೂಜಿ ನುಂಗಂಗ ಮಾಡಬೇಡವ ನಮಗ. ನಮ್ಮ ಬಿಟ್ಟು ಬಿಡು ತಾಯಿ ಹೋಗ್ತೀನಿ ನಮ್ಮ ಮೊದಲಿಗೆ.
ಏ ಅವ್ರ ಮನ್ಯಾಗಿಲ್ರಿ, ಯಾಕೆ ಹೆದ್ರಾಕ್ ಹೋತ್ರಿ? ಹೆದ್ರಾಕ್ ಹೋಗ್ಬೇಡ್ರಿ ಬರ್ರಿ. ಅಬ್ಬಬ್ಬಬ್ಬ, ಕೆಲ್ಸ ಗಾತತ್ರಿ. ನನ್ನ ಗಂಡ ಮಾಡೋದು ಬಂದು ಈಗ ಹೆಂಗ್ ಮಾಡೋದು?
ಏನು ಮಾಡದೇವ, ನನ್ನ ತರಕಿ ಹುಟ್ಟ್ಯದ ಮೊದಲೀಗ.
ಅಯ್ಯೋ ನೀವೇನ್ ಅಂಜಾಕ್ ಹೋಗ್ಬೇಡ್ರಿ, ನಾ ಒಂದ್ ಪ್ಲಾನ್ ಮಾಡೀನಿ ತಡ್ರಿ. ನೋಡ, ಈ ಸೀರೆ ಉಟ್ಕೋ.
ಎಂತದ ತಂದಿಟ್ಟು ಮುತ್ಯನ ಹಣೆ ಬರ್ದಾಗ ನಾವೊಬ್ಬ ಗಂಡಸಾಗಿ ಸೀರೆ ಉಟ್ಕೋಲ್ಯ, ನೀ ಹೆಂಗ ಕೇಳ್ತೀನಿ ಅವ ನನ್ನ ಮೊದಲು ಪಾರ್ ಮಾಡು.
ಹ್ಞೂ, ಮತ್ತ ನನ್ನ ಗಂಡನಿಂದ ಪಾರ್ ಆಗ್ಬೇಕಂದ್ರ ನೀ ಈ ಸೀರೆ ಉಟ್ಕೊಳ್ಳೇಬೇಕ. ಬಾ ಬಾ ಬಾ, ಓಡಿಸ್ತೀನಿ ಬಾ.
ನನಗೆ ಮಾತ್ರ ಉಟ್ಕೊಳಕ್ ಬರಲ್ಲ, ನೀನೇ ಉಡಿಸ್ಬೇಕು.
ಬಾ ಉಡ್ಸ್ತೀನಿ ಬಾ.
ಶಿವಲೀಲಾ, ಲಘು ಬಾಗಿಲು ತೆಗಿಯ, ಎಷ್ಟ್ ಲೇಟ್ ಮಾಡಕತ್ತಿ?